ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. First ನಾನು ಕುಕ್ಕಿಂಗ್ ವಿಡಿಯೋ ಮಾಡ್ತಿದ್ದೆ. ರಂಗೋಲಿಗಳೆಲ್ಲ ಸುಮ್ಮನೆ ಏನೇನೋ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಅಷ್ಟೇನು ಇಂಟ್ರೆಸ್ಟ್ ಬರಲಿಲ್ಲ ನನಗೆ. ಫಸ್ಟ್ ಈಗ ಎಲ್ಲ ಲಾಗ್ಗಳು ನೋಡಿದಾಗ ನಾನು ಯಾಕೆ ಮಾಡಬಾರ್ದು ವೀಡಿಯೋನ ಅನಿಸ್ತಾ ಅನಿಸ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಅದೇ ಚಾನಲಲ್ಲಿ ವೀಡಿಯೋ ಲಾಗ್ ಆಗಿ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ನೆಕ್ಸ್ಟು ಡಿ ಮಾರ್ಟ್ಗೆ ಹೋಗ್ತೀವಿ. ಡಿ ಮಾರ್ಟಲ್ಲಿ ಏನೇನು ಪರ್ಚೇಸ್ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಈ ವಿಡಿಯೋನ ಅಲ್ಲಿ ಕಂಟಿನ್ಯೂ ಮಾಡ್ತೀವಿ.
ಮಾಡ್ಕೊ ಹೋಗ್ತಾ ಇದೀವಿ. ಅಲ್ಲಿ ನಾವು ಏನೇನು ಪರ್ಚೇಸ್ ಮಾಡ್ತೀವಿ ಅಂತ ನಿಮ್ಗೆ ಹೇಳ್ತೀವಿ. ಆ್ಯಂಡ್
ತುಂಬ ಮಳೆ ಬರ್ತಿದೆ ಮಂಗಳೂರಲ್ಲಿ. ಈಗ ನಾವು ಡಿ ಮಾರ್ಟ್ಗೆ ರೀಚ್ ಆಗಿದ್ದೀವಿ. ತುಂಬ ಇವತ್ತು ಸಂಡೇ ಆದ್ದರಿಂದ ತುಂಬ ರಶ್ ಇದೆ ಡಿ ಮಾರ್ಟಲ್ಲಿ. ನೋಡಬೇಕು ವೆಹಿಕಲ್ ಇಲ್ಲಿ ನಿಲ್ಲಿಸ್ಲಿಕ್ಕಾಗುತ್ತೆ ಇಲ್ಲ ಒಳಗಡೆ ನಿಲ್ಲಿಸ್ಲಿಕ್ಕಂತ. ಈಗ ನಾವು ಬೇಸ್ಮೆಂಟ್ ಬಂದಿದ್ದೀವಿ. ಈಗ ನಮ್ಮ ಪಾಪಕ್ಕೆ ಶೂ ಹಾಕ್ತಾ ಇದ್ದೀನಿ.
ಯಾರನ್ನ ಅನೌನ್ಸ್ ಮಾಡಿದ್ರು?
ಕೆಳಗಡೆ ನೋಡಿ.
ಪ್ರಿಯ ಗ್ರಾಹಕರೇ, ನಿಮ್ಮ ಆಯ್ಕೆಯಂತೆ
ಈಗ ಎಂಟ್ರೆನ್ಸ್ ಅದು. ಫಸ್ಟ್ ಗ್ರಾಸರೀಸ್ಗಳನ್ನ ನಾನು ತಗೊಳಕ್ಕೆ ಹೋಗಲ್ಲ, ಯಾಕಂದರೆ ಟ್ವೆಂಟಿ ಡೇಸ್ ಬ್ಯಾಕ್ ನಾನು ಗ್ರಾಸರೀಸ್ನೆಲ್ಲ ಪರ್ಚೇಸ್ ಮಾಡಿದೆ. ಈಗ ನಾನು ಸೆಕೆಂಡ್ ಫ್ಲೋರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಲಿಯಾಸ್ನ ಒಂದು ಟ್ರಾಲಿಗೆ ಹಾಕ್ಕೊಂಡಿದ್ದೀವಿ, ಕೂರಿಸ್ಕೊಂಡಿದ್ದೀನಿ ಅವನ್ನ. ಈಗ ನಾನೊಂದು ಟ್ರಾಲಿಗೆ ತಗೊಂಡು ಈಗ ಸೆಕೆಂಡ್ ಫ್ಲೋರ್ ಡೈರೆಕ್ಟ್ ಸೆಕೆಂಡ್ ಫ್ಲೋರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಕಿಚನ್ ಐಟಮ್ಸ್ಗಳೆಲ್ಲ ಜಾಸ್ತಿ ಅಲ್ಲೇ ಇರುತ್ತೆ. ನಾನು ಕುಕ್ಕರ್ ತೊಗೋಬೇಕಾಗಿತ್ತು, ಕುಕ್ಕರು ಕೆಲವೊಂದು ಐಟಮ್ಸ್ಗಳನ್ನ ನೋಡಬೇಕಿತ್ತು. ತುಂಬ ರಶ್ ಇದೆ ಫ್ರೆಂಡ್ಸ್, ಟ್ರಾಲಿಗಳ ತಳ್ಕೊಂಡು ಹೋಗ್ಲಿಕ್ಕೂ ಕೂಡ ಕಷ್ಟ ಆಗ್ತಾ ಉಂಟು. ಓಕೆ ಫ್ರೆಂಡ್ಸ್, ಇವಾಗ ನಾನು ಸೆಕೆಂಡ್ ಫ್ಲೋರ್ಗೆ ಬಂದಿದ್ದೀನಿ. ನನಗೆ ಸ್ವಲ್ಪ ಡ ಮ್ಯಾಟ್ಗಳು ಬೇಕಾಗಿತ್ತು, ಸ್ವಲ್ಪ ಕಡಿಮೆ ರೇಟಲ್ಲೇ ನೋಡ್ತಾ ಇದ್ದೀನಿ. ಒಂದು ಒನ್ ಟ್ವೆಂಟಿ ನೈನ್ ಇದೆ, ನೈಂಟಿ ನೈನ್ ರುಪೀಸ್ ಇದೆ, forty five rupees, fifty five ರುಪೀಸ್ಗೆಲ್ಲ ಇದೆ ಡೋರ್ ಮ್ಯಾಟ್ಗಳು. ಸೊ ನಾನು ಫಾರ್ಟಿ ನೈನ್ ರುಪೀಸ್ನ ನಾನು ಪರ್ಚೇಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಈಗ ನೀವು ನೋಡ್ತಿರೋಂಥದ್ದು ನೈಂಟಿ ನೈನ್ ರುಪೀಸ್, ಈ ಥರ ಎಲ್ಲ ರೇಟ್ ಇದೆ ಒಂದೊಂದು. ನಾನು ಫಾರ್ಟಿ ನೈನ್ ರುಪೀಸೇ ಸಾಕು ಅಂತೇಳಿ ಒಂದು ಮೂರು ಮ್ಯಾಟ್ಗಳನ್ನ ತಗೊಂಡಿದ್ದೀನಿ, ಡೋರ್ ಮ್ಯಾಟ ಸಿಂಪಲ್ ಆಗಿರೋದು. ನನ್ನ ಮಗ ಫುಲ್ ಆಟ, ನೆಲದ ಮೇಲೆಲ್ಲ ಕೂತ್ಕೊಂಡು ಕಾರ್ ಓಡಿಸ್ತಾ ಇದ್ದಾನೆ. ಈಗಷ್ಟೇ ನಾವು ಶಾಪಿಂಗೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಅವನು ಐಸ್ ಕ್ರೀಮ್ ಅಂತ ಹೇಳ್ದೆ, ಐಸ್ ಕ್ರೀಮ್ ತಗೊಟ್ಟಿದ್ದೀವಿ. ಈಗ ನಾನು ಜಸ್ಟ್ ಮನೆಗೆ ಬಂದಿದ್ದೀವಿ. ಈ ಗ್ಲಾಸಿಗೆ ಬಂದು ನಾನು ಮೊದಲೇ ಮೊದಲೇ ಹೇಳ್ದಂಗೆ ಒನ್ ನೈನ್ಟೀನ್ ರುಪೀಸ್ ಇದೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ನಾನು ತಗೊಂಡಿರೋ ಬಾಕ್ಸ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಮೇಕಪ್ ಬಾಕ್ಸ್ ಅಂತ ನಾನು ಹೇಳಿ ತೊಗೊಂಡಿದ್ದೀನಿ.
ತುಂಬಾ ಚೆನ್ನಾಗಿದೆ ಬಾಕ್ಸು, ಲಾಕ್ ಕೂಡ ಆಗುತ್ತೆ. ಈಗ ನಾನು ತೋರಿಸ್ತಿರೋ ಪ್ಲೇಟು ದೀಪಗಳಿರುತ್ತಲ್ಲ, ದೀಪದ ಕೆಳಗಡೆ ಇಡಲಿಕ್ಕೆ ಅಂತ ತೊಗೊಂಡಿದ್ದೀನಿ ನಾನು. ಫಿಫ್ಟಿ ನೈನ್ ರುಪೀಸು ಒಂದಕ್ಕೆ. ಹಿಮಾಲಯ ಪೌಡ್ರು ಮತ್ತು ಶಾಂಪೂನ ತೊಗೊಂಡಿದ್ದೀನಿ ಪಾಪುಗೆ. ಇದು ನಾನು ಮೇಕಪ್ ಬಾಕ್ಸಾಗಿ ಯೂಸ್ ಮಾಡೋಣ ಅಂತ ನಾನು ತೊಗೊಂಡಿದ್ದೀನಿ. ಮಧ್ಯ ಮಧ್ಯೆ ಅವಳು ಪಾಪ್ಕಾರ್ನ ಕೂಡ ತೋರಿಸ್ತಾ ಕುಂತವಳೆ. ನೈಂಟಿ ನೈನ್ ರುಪೀಸ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ, ತುಂಬ ಕ್ಲೋಸ್ ಆಗುತ್ತೆ ಇದು, ಚೆನ್ನಾಗಿ ಲಿಡ್ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ನಾನು ತೋರಿಸ್ತಿರೋದು ಕೆಟಲ್ನ ತೊಗೊಂಡಿದ್ದೀನಿ. ನನಗೆ ಪದೇ ಪದೇ ಬಿಸಿನೀರು ನಾನು ಕುಡಿತಿರೋದ್ರಿಂದ ನನಗೆ ಕೆಟಲ್ ತುಂಬಾ ಯೂಸ್ ಆಗುತ್ತೆ. ಈ ಟೀ ಮಳೆಗಾಲದಲ್ಲಂತೂ ಜಾಸ್ತಿ ಬಿಸಿನೀರು ಕುಡಿಲೇಬೇಕು. ಸೊ ನಾನು ಪಿಜಾನ್ ಕಂಪ್ನಿದು ಕೆಟಲ್ ತೊಗೊಂಡಿದ್ದೀನಿ. ಇದಕ್ಕೆ four ninety nine rupees friends. ಇದಕ್ಕೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಫೋರ್ ನೈಂಟಿ ನೈನ್ ರುಪೀಸ್ ಇದಕ್ಕೆ. ನೆಕ್ಸ್ಟು ಫ್ರೀಡಮ್ ಆಯಿಲು, ಯಾವಾಗಲೂ ಕೂಡ ನಾವು ಇದೇ ಆಯಿಲ್ನ ಉಪಯೋಗಿಸೋದು. ನೆಕ್ಸ್ಟು ಕುಕ್ಕರ್ನ ತೊಗೊಂಡಿದ್ದೀನಿ. ಈ ಕುಕ್ಕರ್ದು ಏನು ಅಂದರೆ ಲಿಡ್ ಒಂದೇ, ಸರಿಯಾಗಿ ನಾನು ಗಮನಿಸ್ನೇ ಇಲ್ಲ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಎರಡಕ್ಕೂ ಕೂಡ ಒಂದೇ ಲಿಡ್ ಕೊಟ್ಟಿದ್ದಾರೆ. ಒನ್ ಒನ್ ವಿಸಲ್ ಆ್ಯಂಡ್ ಒಂದೇ ಲಿಡ್ ಇದೆ. ಹೆವಿ ವೆಯ್ಟ್ ಇದೆ ಫ್ರೆಂಡ್ಸ್. ಇವ್ರು ಮಧ್ಯ ಮಧ್ಯೆ ಏನೋ ಕಾಮಿಡಿ ಮಾಡ್ತಾಯಿದ್ದಾರೆ ಕುಕ್ಕರ್ ಬಗ್ಗೆ ತಗೊಂಡ್ರೆ, ಅದಕ್ಕೆ ಮಧ್ಯೆ ಮಧ್ಯೆ ಕಾಮಿಡಿ ಮಾಡ್ತಾಯಿದ್ದಾರೆ ನಮ್ಮ ಹಸ್ಬೆಂಡು. ಟಿ ವಿ ನೋಡ್ತಾ ನೋಡ್ತಾ ಊಟ ಮಾಡ್ತಿದ್ದಾರೆ. ಅದ್ರ ಬಗ್ಗೆನೇ ಹೇಳಿದ್ನಲ್ಲ ಫ್ರೆಂಡ್ಸ್, ಇದು ಕುಕ್ಕರು ತುಂಬ ಚೆನ್ನಾಗಿದೆ. ಒಂದು ಟೂ ಲೀಟರು, ಒಂದು ತ್ರೀ ಲೀಟರು. ಇದು ನಾನು ತೋರಿಸ್ತಿರೋದು ಟೂ ಲೀಟರ್ದು. ಇನ್ನೊಂದು ಇಲ್ಲಿ ಇದು ಬಂದು ತ್ರೀ ಲೀಟರ್ದು. ತುಂಬ ಹೆವಿ ವೆಯ್ಟ್ ಇದೆ, ತುಂಬ ಕ್ವಾಲಿಟಿ ಮಾತ್ರ ಸೂಪರ್ ಉಂಟು, ಚೆನ್ನಾಗಿದೆ ತುಂಬ. ಲಿಡ್ ಮಾತ್ರ ಒಂದೇ. ಹೊರಗೆ ಜೋರು ಮಳೆ ಬರ್ತಿರೋದಂದರೆ ವಾಯ್ಸ್ ಜಾಸ್ತಿ ಕ್ಲಿಯರಾಗಿ ನಿಮ್ಗೆ ಕೇಳಿಸ್ತಾ ಇಲ್ಲ. ಪಾಪು ಇಲ್ಲಿ ಮಲ್ಕೊಂಡು ಹಿಂಗೆ ಮೊಬೈಲ್ ನೋಡ್ತಾ ಇದ್ದಾನೆ. ನೆಕ್ಸ್ಟ್ ಇವಾಗ ನಾನು ಕುಕ್ಕರ್ ಎಲ್ಲ ನೋಡಾಯಿತು, ತೆಗೆದಿಡ್ತಾ ಇದ್ದೀನಿ. ವೀಡಿಯೋ ಸ್ವಲ್ಪ ಲೆಂತ್ ಆಗಿದೆ, ಇವನು ಮಧ್ಯ ಮಧ್ಯೆ ಕಾಮಿಡಿ ಮಾಡ್ತಾ ಇದ್ದಾನೆ. ಈ ನಾನು ಮ್ಯಾಟ್ ಅಂತ ಹೇಳಿದ್ನಲ್ಲ, ಫಾರ್ಟಿ ನೈನ್ ರುಪೀಸು. ಜೋರು ಮಾಡಿದ್ದಕ್ಕೆ ಮೊಬೈಲ್ ಹಿಡ್ದಿದ್ದಿಲ್ಲ ಅಂತ ಜೋರು ಮಾಡಿದ್ದಕ್ಕೆ ಕ್ರೈ ಮಾಡ್ತಾ ಇದ್ದೆ ನಾನು, ಅಳ್ತಾ ಕೂತ್ಕೊಂಡಿದ್ದಾನೆ. ಇಲ್ಲಿ ಮೂರು ಮ್ಯಾಟ್ನ ತೊಗೊಂಡಿದ್ದೀನಿ ನಾನು, ತುಂಬ ಚೆನ್ನಾಗಿದೆ ಮ್ಯಾಟು. ನೆಕ್ಸ್ಟು ಟಿಪಾಯ್ ಮೇಲೆ ಹಾಕ್ಲಿಕ್ಕೆ ಒಂದು ಒಂದು ಶೀಟ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಕ್ಲಾತ್ ಕೂಡ. ಇದು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದು ಬಟ್ಟೆ ತೊಗೊಂಡಿದ್ದೆ, ಹದಿನಾಲ್ಕು ರೂಪಾಯಿ ಅಷ್ಟೇ ಅದು. ಒಂದು ಪಿಲ್ಲೋ, ಒಂದು ಜೊತೆ ಪಿಲ್ಲೋ ಕವರ್ ತೊಗೊಂಡಿದ್ದೀವಿ.
ಒಂದಕ್ಕೆ ನಲ್ವತ್ತೊಂಬತ್ತು ರೂಪಾಯಿ ಬೀಳುತ್ತೆ. ಎರಡು ಪಿಲ್ಲೋ ಕವರ್ನ ತೊಗೊಂಡಿದ್ದೀನಿ ಇಲ್ಲಿ ಒಂದು ಜೊತೆನ. ನೆಕ್ಸ್ಟ್ ಇದು ಫ್ರಿಜ್ ಮೇಲೆ ಹಾಕ್ಲಿಕ್ಕೆ ಅಂತ ಒಂದು ಫ್ರಿಜ್ದು ಶೀಟ್ ತೊಗೊಂಡಿದ್ದೀವಿ. ಫ್ರೀ ಒಂದು welcome mat ತೊಗೊಂಡಿದ್ದೀನಿ. ಇದಕ್ಕೆ one one nine one nineteen rupees. ನನಗೆ ತಟ್ಟೆಗಳು ಬೇಕಾಗಿತ್ತು, ಒಂದೇ ಡಿಸೈನಲ್ಲಿ ಒಂದೇ ಥರದ ಒಂದೇ ಥರ ಇರುವಂತಹ ತಟ್ಟೆಗಳು ಒಂದು ಆರು ತಟ್ಟೆ ತೊಗೊಂಡಿದ್ದೀನಿ. ಒಂದಕ್ಕೆ ನೂರ ಹತ್ತೊಂಬತ್ತು ರೂಪಾಯಿ ಒಂದು ತಟ್ಟೆಗೆ. ನೆಕ್ಸ್ಟ್ ನಾನು ಅಮ್ಮ ತಗೊಂಡಿರುವಂತಹ ಐಟಮ್ಗಳನ್ನ ತೋರಿಸ್ತಾ ಇದ್ದೀನಿ. ಇವರು ಕೂಡ ದೀಪದ ಕೆಳಗಡೆ ಇಡಲಿಕ್ಕೆ ಅಂತ ಒಂದು ಒಂದು ಪ್ಲೇಟ್ ತೊಗೊಂಡಿದ್ದಾರೆ, ಒಂದು ಜೊತೆ ಪ್ಲೇಟ್ ತೊಗೊಂಡಿದ್ದಾರೆ.
ನೆಕ್ಸ್ಟು ಸ್ಪೂನ್ ಬಾಕ್ಸ್ ತೊಗೊಂಡಿದ್ದಾರೆ, ಸ್ಪೂನ್ ಇಡಲಿಕ್ಕೆ ಅಂತ ಒಂದು ಬಾಕ್ಸ್ ತೊಗೊಂಡಿದ್ದಾರೆ. ಒಂದು ಟವಲು ಮತ್ತು ಒಂದು ಟೀ ಸೋಸೋ ಜಾರು. ಇವರು ಕೂಡ ಒಂದು ಫ್ರಿಜ್ ಕವರ್ ತಗೊಂಡ್ರು. ಇದಕ್ಕೆ ಒಂದು ಹಂಡ್ರೆಡ್ ರುಪೀಸ್ ಅಷ್ಟೇ ಇದು ಕೂಡ. ಮಧ್ಯೆ ಮಧ್ಯೆ ಪಾಪ್ಕಾರ್ನ್ ಓಪನ್ ಮಾಡು ಓಪನ್ ಮಾಡು ಅಂತ ಹಿಂಸೆ ಕೊಡ್ತಿದ್ದೆ, ಈಗ ಓಪನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೆತ್ತೆ ಆಗಿತ್ತು ಎಲ್ಲ, ಸ್ವಲ್ಪ ತಣ್ಣಿ ತಣ್ಣಿ ಆಗಿತ್ತು, ಅಷ್ಟೇನು ಕ್ರಿಸ್ಪಿ ಇರಲಿಲ್ಲ ಪಾಪ್ಕಾರ್ನು. ಎಲ್ರಿಗೂ ಹಸುವಾಗಿತ್ತು, ಎಲ್ಲ ಮಾತಾಡ್ಕೊಂಡು ತಿಂತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ನಾವು ಊಟ ಎಲ್ಲ ಮುಗಿಸಿ ಇವಾಗ ನಾವು ಸಂಜೆ ಐದು ಗಂಟೆ ಆಗಿದೆ. ಇವಾಗ ನಾವು ಟೀ ಕುಡ್ದ ಅಭ್ಯಾಸ ಯಾವಾಗಲೂ ಈವ್ನಿಂಗ್ ಟೈಮು. ಈಗ ಬಿಸಿ ಬಿಸಿ ಟೀ ಮಾಡಿಕೊಂಡು ಕುಡಿತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮುಗಿಸಿ ಈಗ ಸಾಯಂಕಾಲ ಐದು ಗಂಟೆ ಆಗಿದೆ. ಈಗ ಟೀ ಮಾಡ್ದ ಟೀ ಬಿಸಿ ಬಿಸಿ ಟೀ ಕುಡಿತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗೋಣ. ಈ ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಕ್ಲಾರಿಟಿ ಕೂಡ ಸರಿ ಇಲ್ಲ, ನಾವು ಕ್ಯಾಮ್ರಾನ ಯಾವುದೇ ರೀತಿ ತಿರುಗಿಸ್ಕೊಂಡು ನಾವು ವೀಡಿಯೋ ಮಾಡ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye.